ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ನ ಸೀಟು ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿರತಕ್ಕಂಥ ವಿದ್ಯಾರ್ಥಿಗಳು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. So option entry, so B ಎಡ್ನಲ್ಲಿ option entry ಅಂತ ಒಂದು ಪದ ಬಳಕೆ ಆಗುತ್ತೆ ಹೆಚ್ಚಾಗಿಯೇ. ಸೊ ಈ ಒಂದು Option Entry ಅಂದರೆ ಏನು, ಪ್ರತಿ ರೌಂಡ್ಗಳಲ್ಲೂ ಕೂಡ ಈ ಒಂದು Option Entry ಅಂತ ಕರೀತಾರೆ. ಈ Option Entry ಅಂದರೆ ಏನು, ಸೊ ಇದನ್ನು ಯಾಕೆ ಮಾಡಬೇಕು, ಸೊ ಯಾರು ಮಾಡಬೇಕು, ಸೊ ಹೇಗೆ ಮಾಡಬೇಕು ಆಪ್ಷನ್ ಎಂಟ್ರಿನ ಮಾಡುವಂಥದ್ದಾದರೆ ನಂತರದಲ್ಲಿ ಇದರಿಂದ ಏನಾಗುತ್ತೆ, ನಿಮ್ಮ ಸೀಟ್ ಸಿಗುವಂಥದ್ದಾಗಿರ್ಬೋದು, ಸೀಟು ಸಿಗದೇ ಇರುವಂಥದ್ದಾಗಿರ್ಬೋದು, ಇದರ ಮೇಲೆ ನಿಂತಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಜೊತೆಗೆ Seat Matrix ಅಂತಲೂ ಕೂಡ ಒಂದು ಇಲ್ಲಿ ಬಳಕೆ ಆಗುತ್ತೆ. Seat Matrix ಅಂದರೆ ಏನಿದು, Seat Matrix ಮತ್ತು Option Entry, ಇವುಗಳ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಹೆಚ್ಚಿಗೆ ಬಿ ಎಡ್ ಕುರಿತು ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಅರ್ಥ ಆಗೋ ರೀತಿಯಲ್ಲಿ ಕನ್ನಡದಲ್ಲಿ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ದರ ಪ್ರಶ್ನೆ ಡೌಟ್ ಆದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಶುರು ಮಾಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡ್ಬೋದು ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇದನ್ನ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು. ನಾವು ಮಾಡ್ತಿರುವಂಥ ಕೆಲಸಕ್ಕೆ ನಿಮ್ಗೆ ಏನಾದರೂ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, ಬಿ ಎಡ್ನಲ್ಲಿ Option Entry ಅಂತ ಏನಿದೆ, ಸಾಕಷ್ಟು ಜನಕ್ಕೆ ಇನ್ನೂ ಈ ಡೌಟ್ಗಳಿರುವಂಥದ್ದು. Option Entry ಅಂದರೆ ಏನು ಅಂತ ಕೆಲವರಿಗೆ ಗೊತ್ತಿರದೆ, ಸೊ ಕೆಲವರಿಗೆ ಕ್ಲಾರಿಟಿನೇ ಇಲ್ಲ, ಆಪ್ಷನ್ ಎಂಟ್ರಿನ ಸೊ ಮಾಡದಿದ್ರು ಆಗುತ್ತೆ ಅಂತ ಸುಮ್ಮನೆ ಇದ್ದಾರೆ, Option Entry ಬೇಕಾಗೇ ಇಲ್ಲ ಅಂತ ಸುಮ್ಮನೆ ಇರುವಂಥದ್ದು. ಸೊ Option Entry ನಿಮಗೆ ಸೀಟ್ ಬೇಕಾದರೆ ಸೀಟ್ ಸಿಗಬೇಕು ಅನ್ನೋವಂಥ ಸಾಧ್ಯತೆಗಳೇನಿರುತ್ತಲ್ಲ, ಸೀಟ್ ಸಿಗುವಂಥದ್ದು, ಸಿ ಸಿಗದೇ ಇರುವಂಥದ್ದು. ಮುಖ್ಯವಾಗಿ ಈ ಒಂದು second round, third round, fourth ರೌಂಡ್ಗಳಿಗೆ, ಅಂದರೆ ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಸಿಕ್ಕಿಲ್ಲ ಅಂದರೆ ಮುಂದಿನ ರೌಂಡ್ಗಳಲ್ಲಿ ನಿಮಗೆ ಸೀಟ್ ಸಿಗಬೇಕು ಅಂದರೆ Option Entry ನಿಮಗೆ ಒಂದು ಪ್ರಮುಖವಾಗಿರ್ತದೆ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದರೆ ನಿಮಗೆ ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಅಂತ ನೋಡಿಕೊಂಡು ಆ ಒಂದು ಕಾಲೇಜುಗಳನ್ನು ಆದ್ಯತೆ ನೀಡಬೇಕು. ಈಗ Option Entry ಅಂದರೆ ಏನು ಅಂತ ಒಂದೊಂದಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ ನಾನು. Option Entry ಅಂದರೆ ಏನು ಮೊದಲನೇದಾಗಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಲ್ಲ, Option Entry ಅಂದರೆ ಕನ್ನಡದಲ್ಲಿ ಆದ್ಯತೆ ನೀಡುವಿಕೆ ಅಂತ ಬರುತ್ತೆ. ಸೊ ಕನ್ನಡದಲ್ಲಿ ಕನ್ವರ್ಟ್ ಮಾಡಿದಾಗ ಆದ್ಯತೆ ನೀಡುವಿಕೆ ಅಂತ ಬರುತ್ತೆ. ಅಂದರೆ ಆದ್ಯತೆ ನೀಡುವಿಕೆ ಅಂದರೆ Option Entry ಅಂದರೆ ಮುಖ್ಯವಾಗಿ ಕಾಲೇಜುಗಳನ್ನು ಹೆಚ್ಚಾಗಿ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ. ಈಗ ನೀವು ಅಪ್ಲಿಕೇಶನ್ ಹಾಕಿರ್ತೀರ, ಕೆಲವರು ಒಂದೆರಡು ಮೂರು ಕಾಲೇಜ್ ಹಾಕಿರ್ತಾರೆ, ಇಷ್ಟೆಲ್ಲ ಸಿಗುತ್ತೆ ಬಿಡು ನನಗೆ. ಸೊ ಅಥವಾ ಒಂದೇ ಕಾಲೇಜ್ ಹಾಕಿರ್ತೀರ, ಅಥವಾ ಐದು ಕಾಲೇಜ್ ಹಾಕಿರ್ತೀರ, ಅಥವಾ ಹತ್ತು ಕಾಲೇಜ್ ಹಾಕಿರ್ತೀರ. ಸೊ ಆ ಒಂದು ಕಾಲೇಜಲ್ಲಿ ನಿಮಗೆ ಸೀಟ್ ಸಿಗದೇನೆ ಹೋಗ್ಬೋದಾಗಿರುತ್ತೆ. ಸೊ ಆ ಒಂದು ರೀಸನಿಂದ ವಿದ್ಯಾರ್ಥಿಗಳು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕೊಡ್ತಾರಲ್ಲ, ಅದನ್ನು Option Entry ಅಂತ ಕರೀತಾರೆ. ಆಪ್ಷನ್ ಎಂಟ್ರಿಲಿ ಮತ್ತೆ ಇನ್ನೊಂದು ಇರುತ್ತೆ, ಹೆಚ್ಚಿಗೆ ಕಾಲೇಜನ್ನು ಆ್ಯಡ್ ಮಾಡ್ಕೋಬೋದು, ಅಥವಾ ವಿದ್ಯಾರ್ಥಿಗಳು ಅವರ ಒಂದು ಕಾಲೇಜನ್ನು ಹಾಕಿರ್ತಾರಲ್ಲ ಆ ಒಂದು ಕಾಲೇಜಲ್ಲೇ ಯಾ ಪ್ರಿಫರೆನ್ಸ್ ಆದ್ಯತೆಯನ್ನು ಚೇಂಜ್ ಮಾಡ್ಬೋದಾಗಿರುತ್ತೆ. ಮೊದಲನೇ ಕಾಲೇಜ್ ಹಾಕಿರ್ತಾರೆ, ಸೊ ಮೂರನೇ ಕಾಲೇಜ್ ಯಾವುದೊಂದು ಇರುತ್ತೆ ಅದನ್ನು ಮೊದಲನೇ ಜಾಗದಲ್ಲಿ ಹಾಕೋದು. ಸೊ ಈ ಥರ ಚೇಂಜಸ್ ಮಾಡ್ಕೊಳ್ಳೋದಾಗಿರುತ್ತೆ. ಸೊ ನನಗೆ ಈ ಕಾಲೇಜು ಫಸ್ಟ್ ಸಿಗಲಿ, ಅದು ಸಿಕ್ಕಿಲ್ಲ ಅಂದ್ರೆ ಇದು ಸಿಗಲಿ, ಇದು ಸಿಕ್ಕಿಲ್ಲ ಅಂದ್ರೆ ಅದು ಸಿಗಲಿ, ಈ ಟೈಪಲ್ಲಿ ವಿದ್ಯಾರ್ಥಿಗಳು ಚೇಂಜಸ್ ಮಾಡೋದಾಗಿರುತ್ತೆ, ಆದ್ಯತೆ ಚೇಂಜ್ ಮಾಡ್ಕೊಳ್ಳೋದಾಗಿರುತ್ತೆ. ಜೊತೆಗೆ ಇನ್ನಷ್ಟು ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಳ್ಳೋದನ್ನು Option Entry ಅಂತ ಕರೀತಾರೆ. ಸೊ ಇದು ಸೀಟ್ಗೂ ಇದಕ್ಕೂ ಸಂಬಂಧ ಏನಿದೆ? ಸೊ ನಮ್ಮ ಪರ್ಸೆಂಟೇಜ್ ಅಥವಾ ಕ್ಯಾಟಗರಿ ರಿಸರ್ವೇಷನ್ ಇನ್ನೊಂದು ಮತ್ತೊಂದು ನಮ್ಮ ಒಂದು ಮೀಸಲಾತಿಗಳ ಮೇಲೆ ಅಲ್ವಾ ಸೀಟ್ ಸಿಗೋದು ಅಂತ ಕೇಳ್ತೀರಾ? ಹೌದು, ಬಟ್ ಆದರೆ ಇದು ಕೂಡ ಪ್ರಮುಖ ಪಾತ್ರನ ವಹಿಸುತ್ತೆ. ಸೆಕೆಂಡ್ ರೌಂಡ್, ಥರ್ಡ್ ರೌಂಡ್ ಅಂದರೆ ಫಸ್ಟ್ ಲಿಸ್ಟ್ ಆದ ನಂತರದಲ್ಲಿ ಈ ಒಂದು Seat Matrix ಅಂತ ಸಾಕಷ್ಟು ಜನಕ್ಕೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಇದು Seat Matrix ಅಂದ್ರೆ ಏನು ಅಂತಲೂ ಕೂಡ ಸಾಕಷ್ಟು ಜನ ಡೌಟ್ ಇರುವಂಥದ್ದು. Seat Matrix ಅಂತ ಪ್ರತಿ ರೌಂಡ್ ಆದಮೇಲೂ ಕೂಡ ಇಲಾಖೆ ಕಡೆಯಿಂದ, ಬಿ ಎಡ್ನ ಡಿಪಾರ್ಟ್ಮೆಂಟ್ ಕಡೆಯಿಂದನೇ, ಸಿ ಎಸ್ ಸಿ ಕಡೆಯಿಂದನೇ ಅವರ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ. ಯಾವ್ಯಾವ ಒಂದು ಕಾಲೇಜಲ್ಲಿ ಯಾವ ಯಾವ ವಿದ್ಯಾರ್ಥಿಗಳಿಗೆ Seat Matrix ಅಂದರೆ ಈ ಥರ ಬಂದಿರುತ್ತೆ, ವಿದ್ಯಾರ್ಥಿಗಳು ನೋಡ್ಕೋಬೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಅಲ್ಲಿ ಡಿಸ್ಟಿಕ್ ವೈಸಲ್ಲೆಲ್ಲ ಅದನ್ನು ಪ್ರಕಟ ಮಾಡಿರ್ತಾರೆ. ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕ್ಯಾಟಗರಿ ವೈಸಲ್ಲಿ ಇದನ್ನು ಪ್ರಕಟ ಮಾಡಿರ್ತಾರೆ. ವರ್ಗವಾರು ವಿದ್ಯಾರ್ಥಿಗಳಿಗೆ two A, two B, three A, three B, category one, S C, S T ಮತ್ತು ಜಿ ಎಂ ವಿದ್ಯಾರ್ಥಿಗಳಿಗೆ ಹೈದರಾಬಾದ್ Karnataka ಆಗಿರ್ಬೋದು. ಈ ಒಂದು ಆರ್ಡರಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜಲ್ಲಿ ಯಾವ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ಗಳನ್ನು ಇನ್ನೂ ಖಾಲಿ ಇದೆ, ಸೊ ಒಂದು ರೌಂಡ್ನ ಬಳಿಕ ಎಷ್ಟು ಉಳಿದಿದೆ ಅಂತ ಅಂದ್ಬಿಟ್ಟು ಅದನ್ನು ಪ್ರಕಟ ಮಾಡಿರ್ತಾರೆ. ಅದನ್ನು ನೋಡ್ಕೊಂಡು ಆಪ್ಷನ್ ಎಂಟ್ರಿನ ನೀವು ಮಾಡಬೇಕಾಗಿರುತ್ತೆ. ಸೊ ಅದೊಂದು ದಿನ ಪ್ರಕಟ ಆದರೆ ಆಪ್ಷನ್ ಎಂಟ್ರಿಗೆ ಆ ದಿನನೇ ಅವಕಾಶ ಕೊಟ್ಟಿರ್ತಾರೆ ಅಥವಾ ಮಾರನೇ ದಿನದಿಂದ ಅವಕಾಶ ಕೊಟ್ಟಿರ್ತಾರೆ. ಈ ಆಪ್ಷನ್ ಎಂಟ್ರಿಯಲ್ಲಿ ವಿದ್ಯಾರ್ಥಿಗಳು ಹೇಗೆ ಆಪ್ಷನ್ ಎಂಟ್ರಿನ ಮಾಡಬೇಕು, ಇದು ನಿಮಗೆ ಪ್ರಶ್ನೆಗಳು ಹೆಚ್ಚಾಗಿ ಬರುತ್ತೆ ವಿದ್ಯಾರ್ಥಿಗಳಿಗೆ. ಆಪ್ಷನ್ ಎಂಟ್ರಿ ಹೇಗೆ ಮಾಡಬೇಕು ಅಂತಂದರೆ, ನಾನು ಇವಾಗ ನಿಮಗೆ ಈ ವಿಡಿಯೋದಲ್ಲಿ ಆನ್ಲೈನಲ್ಲಿ ಅಂದರೆ ಇವಾಗ ಮೊಬೈಲಲ್ಲಿ ಯಾವ ಥರ ಆಪ್ಷನ್ ಎಂಟ್ರಿ ಮಾಡೋದು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿಲ್ಲ. ಯಾವ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಅಂದರೆ ಇವಾಗ ಎರಡು ಥರ ಬರುತ್ತೆ. ಒಂದು ನಾನೇ ನಿಮಗೆ ತೋರಿಸುವಂಥದ್ದು ಆಪ್ಷನ್ ಎಂಟ್ರಿ ಯಾವ ಥರ ಮಾಡೋದು, ಏನಿರುತ್ತೆ, ಏನೇನು ಕ್ಲಿಕ್ ಮಾಡಬೇಕು ಅಂತ, ಅದು ಮುಂದಿನ ದಿನಗಳಲ್ಲಿ ವಿಡಿಯೋಸ್ ಬರುತ್ತೆ. ಬಟ್ ಇವಾಗ ನಾನು ಹೇಳ್ತಿರುವಂಥದ್ದು ಯಾವ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ಮಾನದಂಡಗಳನ್ನು ಅನುಸರಿಸಬೇಕು ಅಂತ. ನೀವು ಇದನ್ನು ಸ್ಕ್ರೀನ್ ಮೇಲೆ ನೋಡ್ತಿರಲ್ಲ, ಇದೇ ರೀತಿ Seat Matrix ಅಂತ ಪ್ರಕಟ ಆಗಿರುತ್ತೆ. ಅದನ್ನು ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀವಿ ಪ್ರಕಟ ಆದಂಥ ಸಂದರ್ಭದಲ್ಲಿ. ಸೊ ಒಂದು ಪ್ರತಿ ರೌಂಡ್ಗಳಲ್ಲೂ ಕೂಡ ಇದು ಪ್ರಕಟ ಆಗುತ್ತೆ. ಸದ್ಯಕ್ಕೆ ಮೂರನೇ ರೌಂಡನ್ನು Seat Matrix ಏನಿದೆಯಲ್ಲ, ಸೊ ಅದನ್ನು ಇಲಾಖೆ ಕಡೆಯಿಂದ ಕೊಟ್ಟಿರೋ ಮಾಹಿತಿ ಪ್ರಕಾರ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟ ಮಾಡ್ತಾರಂತೆ. ಸೊ ನಂತರದಲ್ಲಿ ನಾಲ್ಕನೇ ರೌಂಡ್ ಬಗ್ಗೆ ಆಮೇಲೆ ಮಾಹಿತಿನ ಕೊಡೋಣ. ಈಗ ಇಪ್ಪತ್ತರಂದು ಪ್ರಕಟ ಆದರೆ ಜನವರಿ ಇಪ್ಪತ್ತೊಂದು ಇಪ್ಪತ್ತು ಜನವರಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಆಪ್ಷನ್ ಎಂಟ್ರಿನ ವಿದ್ಯಾರ್ಥಿಗಳು ಮಾಡ್ತಾರಲ್ಲ, ಈ ಒಂದು ಆಪ್ಷನ್ ಎಂಟ್ರಿನ ಮಾಡಬೇಕಾದ್ರೆ ಪ್ರಮುಖವಾಗಿ ಗಮನಿಸಬೇಕಾಗಿರೋದೇನೆಂದರೆ, ನೀವು ಅನ್ಕೊಂಡಿರುವಂಥ ಕಾಲೇಜ್ ಅಥವಾ ನೀವು ಅಪ್ಲಿಕೇಶನ್ ಹಾಕಿದಾಗ ಕಾಲೇಜ್ ಏನಿರುತ್ತಲ್ಲ, ಆ ಒಂದು ಕಾಲೇಜ್ಗಳಲ್ಲಿ ಎಷ್ಟು ಯಾವ ಕಾಲೇಜ್ ಎಷ್ಟು ಕಾಲೇಜನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಾ, ಆ ಒಂದು ಕಾಲೇಜಲ್ಲಿ ಸೀಟ್ ಇದೆಯಾ, ನಿಮ್ಮ ಕ್ಯಾಟಗರಿಗೆ ಸೀಟ್ ಇದೆಯಾ, ಇದನ್ನು ಪ್ರಮುಖವಾಗಿ ನೋಡಬೇಕಾಗಿರುತ್ತೆ. ಮತ್ತು ಹೈದರಾಬಾದ್ Karnataka ರಿಸರ್ವೇಷನ್ ಹಾಕಿರ್ತೀರಾ ಅಥವಾ ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ ಹೋಗ್ತಾ ಇದ್ದೀರಾ ಅಂದರೆ ಆ ಒಂದು ಕ್ಯಾಟಗರಿಗೆ ಅಲ್ಲಿ ಸೀಟ್ ಇದೆಯಾ, ಆ ಸೀಟ್ ಇಲ್ಲ ಅಂದರೆ ಜಿ ಎಂ ಸೀಟು ನನಗೆ ಸಿಗಬೇಕು ಅಂದರೆ ಜಿ ಎಮ್ಗೆ ಒಂದು ಕಟ್ ಆಫ್ ಅಂತ ಪ್ರಕಟ ಮಾಡಿರ್ತಾರೆ. ಅಷ್ಟು ಕಟ್ ಆಫ್ ನಿಮಗೆ ಜಿ ಎಂ ಕಟ್ ಆಫ್ ಅಷ್ಟು ನಿಮ್ಮದು ಪರ್ಸೆಂಟೇಜ್ ಇದೆ ಅಂದರೆ ಸಿಗುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕಡಿಮೆ ಪರ್ಸೆಂಟೇಜ್ ಇದೆ ಇನ್ನೊಂದು ಮತ್ತೊಂದು ಡೌಟಲ್ಲಿರುವಂಥವ್ರು ಈ ಒಂದು ಆಪ್ಷನ್ ಎಂಟ್ರಿ ಪ್ರಮುಖ ಪಾತ್ರ ವಹಿಸುತ್ತೆ. ನಿಮ್ಮೊಂದು ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ ಸೀಟ್ ಸಿಗುವಂಥದ್ದು ಇರುತ್ತೆ. ಹಾಗಾಗಿ ನಿಮಗೆ ಆಪ್ಷನ್ ಎಂಟ್ರಿ ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ನಿಮ್ಮ ಕ್ಯಾಟಗರಿ ವೈಸ್ಗೆ, ಇವಾಗ ಟು ಎ ವಿದ್ಯಾರ್ಥಿ, ತ್ರೀ ಎ ಬಿ ವಿದ್ಯಾರ್ಥಿ, ತ್ರೀ ಎ ವಿದ್ಯಾರ್ಥಿ, ಎಸ್ ಸಿ ವಿದ್ಯಾರ್ಥಿ, ಎಸ್ ಟಿ ವಿದ್ಯಾರ್ಥಿ, ಕ್ಯಾಟಗರಿ ಒನ್ ವಿದ್ಯಾರ್ಥಿ, ಈ ವಿದ್ಯಾರ್ಥಿಗಳಿಗೆ ಅವರ ಒಂದು ಕ್ಯಾಟಗರಿ ವೈಸಲ್ಲಿ ಇರ್ತಕ್ಕಂಥ ಸೀಟುಗಳು ಆ ಕಾಲೇಜಲ್ಲಿ ಎಷ್ಟಿದೆ ಅದರ ಬೇಸ್ ಮೇಲೆ ಅವರು ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ಆ ಒಂದು ಕಾಲೇಜುಗಳನ್ನು ಪ್ರಮುಖವಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಆ ಒಂದು ಕಾಲೇಜಲ್ಲಿ ಅವ್ರಿಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ನೀವು ಇಲ್ಲಿ ಎಷ್ಟು ಕಾಲೇಜನ್ನು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ಮ್ಯಾಟ್ರೇ ಆಗೋದಿಲ್ಲ. ಇಲ್ಲಿ ನೀವು ನೂರು ಕಾಲೇಜ್ ಸೆಲೆಕ್ಟ್ ಮಾಡಿದ್ರು ಕೂಡ ನೂರು ಕಾಲೇಜಲ್ಲಿ ಒಂದೊಂದೇ ಸೀಟ್ ಇದೆ ನಿಮಗೆ ಅಂದಾಗ ನಿಮಗಿಂತ ಹೆಚ್ಚಿಗೆ ಪರ್ಸೆಂಟ್ ಇರೋರು ಅಪ್ಲಿಕೇಶನ್ ಹಾಕ್ಬಿಟ್ರೆ ಅದು ಮ್ಯಾಟ್ರ್ ಆಗೋದಿಲ್ಲ ಎಷ್ಟು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ ಅಂತ. ಆಪ್ಷನ್ ಎಂಟ್ರಿ ಸರಿಯಾಗಿ ಮಾಡಿರಬೇಕಾಗುತ್ತೆ. ಅಂದರೆ ಹೆಚ್ಚಿಗೆ ಕಾಲೇಜು ಸೆಲೆಕ್ಟ್ ಮಾಡೋದ್ರ ಜೊತೆಗೇನೆ ವಿದ್ಯಾರ್ಥಿಗಳು ಕಾಲೇಜಲ್ಲಿ ಸೀಟ್ ಇರಬೇಕಾಗಿರುತ್ತೆ, ನಿಮ್ಮ ಕ್ಯಾಟಗರಿಗೆ ನಿಮಗೆ ಸೀಟ್ ಇರಬೇಕಾಗಿರುತ್ತೆ. ಆ ಬೇಸಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಈ ಒಂದು ರೀಸನ್ಸ್ಗಳಿಂದ ನಿಮಗೆ ಸೀಟ್ ಸಿಗೋದಾಗಿರ್ಬೋದು, ಸೀಟ್ ಕೈ ತಪ್ಪೋದಾಗಿರ್ಬೋದು, ಎಲ್ಲವೂ ಕೂಡ ಆಪ್ಷನ್ ಎಂಟ್ರಿ ಮೇಲೆ ಅವಲಂಬನೆ ಆಗಿರುತ್ತೆ. ಹಾಗಾಗಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಸೀಟ್ ಮೆಟ್ರಿಕ್ಸನ್ನು ನೋಡಿಕೊಂಡೆ ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ, ನಿಮ್ಮ ಒಂದು ಕ್ಯಾಟಗರಿಗೆ ಎಷ್ಟು ಸೀಟ್ ಯಾವ ಕಾಲೇಜಲ್ಲಿದೆ ಅದನ್ನು ಕಾಲೇಜಲ್ಲಿ ನೀವು ಸೆಲೆಕ್ಟ್ ಮಾಡಿದಾಗ ನಿಮಗೆ ಸೀಟ್ ಸಿಗ್ಬೋದಾ ಏನು ಎತ್ತ ಅಂದ್ಬಿಟ್ಟು ಮೆಜಾರಿಟಿ ರೌಂಡ್ಸ್ ಹೋಗ್ತಾ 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 ಪ್ರತಿ ರೌಂಡಲ್ಲೂ ಕೂಡ ಕ್ಯಾಟಗರಿ ವೈಸಲ್ಲಿ ಸೀಟ್ಗಳು ಕಡಿಮೆ ಆಗ್ತಿರುತ್ತೆ. ಜಿ ಎಮ್ ಅಲ್ಲಿ ಒಂದೆರಡು ಮೂರು ಸೀಟಾರು ಉಳ್ಕೊಂಡಿರ್ತವೆ. But G M cut off ಅಷ್ಟು ನಿಮ್ಮ ಪರ್ಸೆಂಟೇಜ್ ಇದ್ದರೆ ನಿಮಗೆ ಸಿಗೋ ಸಿಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಪರ್ಸೆಂಟೇಜು ಮ್ಯಾಟರ್ ಆಗುತ್ತೆ. ಜೊತೆಗೇ ಈ ಒಂದು ಕ್ಯಾಟಗರಿ ವೈಸಲ್ಲಿ ನೀವು ಅಲರ್ಟ್ ಮಾಡ್ತಕ್ಕಂಥ ಅಂದರೆ ಸೆಲೆಕ್ಟ್ ಮಾಡ್ತಕ್ಕಂಥ ಸೀಟ್ಗಳು ಯಾವ ಕಾಲೇಜಲ್ಲಿ ಎಷ್ಟಿದೆ ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ Option Entry ಅಂತಕ್ಕಂಥದ್ದು ಪ್ರಮುಖವಾಗಿರುತ್ತೆ. Option Entry ಅಂದರೆ ಆದ್ಯತೆ ನೀಡುವಿಕೆ ಅಥವಾ ನಿಮ್ಮ ಹೆಚ್ಚಿಗೆ ಒಂದು ಇನ್ನಷ್ಟು ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು Option Entry ಮಾಡ್ಬೋದಾಗಿರುತ್ತೆ. ಸೊ ಇದ್ರ ಬಗ್ಗೆ ಮುಂದಿನ ದಿನದಲ್ಲೂ ಕೂಡ Option Entry ಯಾವ ಥರ ಮಾಡೋದು ಅಥವಾ Seat Matrix ಪ್ರಕಟ ಆದಮೇಲೆ ಯಾವ್ಯಾವ ಕಾಲೇಜಲ್ಲಿ ಏನೇನು ಸೀಟು ಇದ್ರ ಬಗ್ಗೆ ಎಲ್ಲ ಕೂಡ ಮುಂದಿನ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬರ್ತಿರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.